ಮೈಸೂರಿನ ಕೆ ಆರ್ ನಗರದ ಮಹಿಳೆ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ವಿಶೇಷ ನ್ಯಾಯಾಲಯ ಅಂತಿಮ ತೀರ್ಪನ್ನು ಕೊಟ್ಟಿದೆ. ಅಂದರೆ ಪ್ರಜ್ವಲ್ ರೇವಣ್ಣ ದೋಷಿ, ಶಿಕ್ಷೆ ಪ್ರಮಾಣ ನಾಳೆ ಪ್ರಕಟ ಆಗುತ್ತೆ. ಹತ್ತು ವರ್ಷ ಆಗ್ಬೋದು, ಜೀವಾವಧಿ ಆಗ್ಬೋದು. ಆದರೆ ಸಂತ್ರಸ್ತೆ ಮಹಿಳೆ ಏನೋ ಧೈರ್ಯ ಮಾಡಿ ಮುಂದೆ ಬಂದು ಇಂಥವರಿಂದನೇ ನನಗೆ ಅನ್ಯಾಯ ಆಗಿದೆ, ಇಂಥವರೇ ನನಗೆ ಅತ್ಯಾಚಾರ ಮಾಡಿದ್ರು ಅಂತ ಧೈರ್ಯ ಧೈರ್ಯ ಮಾಡಿ ಈಗ ಕೋರ್ಟ್ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದರೆ ಅವರ ಮುಂದಿನ ಭವಿಷ್ಯ, ಅವರಿಗೆ ಮುಂದೆ ಜೀವ ರಕ್ಷಕ ಹೇಗೆ, ಇದ್ರ ಬಗ್ಗೆ ಕೂಡ ಮಾತಾಡ್ತಾ ಹೋಗೋಣ. ಎಸ್ ವಕೀಲರೇ, ಭಾಳ ಮುಖ್ಯವಾಗಿ ಇವತ್ತು ಸಾಕಷ್ಟು ಜನ ಮುಂದೆ ಬರೋಕ್ಕೆ ಸಾಕಷ್ಟು ಹಿಂದೇಟನ್ನು ಹಾಕ್ತಾ ಇರ್ತಾರೆ. ನನಗೆ ಮುಂದೆ ಜೀವಕ್ಕೇನಾದರೂ ಹಾನಿ ಮಾಡಿಬಿಡ್ತಾರೇನೋ, ಯಾಕಂದರೆ ಹೈ ಪ್ರೊಫೈಲ್ ಕೇಸು, ಇವರು ಸಂಸದರಾಗಿದ್ದವರು ಈಗ ಮಾಜಿ ಆಗಿದ್ದಾರೆ, ನಾಳೆ ನನ್ನ ಜೀವಕ್ಕೆ ಯಾರು ಹೊಣೆ? ಸಹಜವಾಗಿ ಆ ಮಹಿಳೆಗೆ ಪ್ರಶ್ನೆ ಕಾಡೇ ಕಾಡ್ತದೆ, ಯಾರು ಹೊಣೆ?
ಅಲ್ಲ,
ಸರ್ಕಾರನ, ಕೋರ್ಟ, ಯಾರು?
ಈಗ ನಾವೇನು ತುಂಬ ವರ್ಷದ ಹಿಂದೆ ಹೋಗ್ಬೇಕಾಗಿಲ್ಲ.
ಎಸ್, ಹ್ಞೂ,
ಒಂದೆರಡು ಮೂರು ವರ್ಷದ ಕೆಳಗಡೆ ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಒಂದು ಅತ್ಯಾಚಾರ ಪ್ರಕರಣ ಆಯಿತು.
ಹೌದು ಹೌದು,
ಇಡೀ ಕುಟುಂಬ ಸಂತ್ರಸ್ತೆಯನ್ನು ಸೇರಿಸಿ ಆಕೆಯ ಕುಟುಂಬವನ್ನು ಕೂಡ ಕೊಲೆ ಮಾಡಿಬಿಟ್ರು.
ಕೊಲೆ ಮಾಡಿಬಿಟ್ರು, ಕರೆಕ್ಟು, ಹೌದು ಹೌದು ಹೌದು,
ಅದರಲ್ಲಿ ಇದ್ದಂಥದ್ದು ಒಬ್ಬ ಶಾಸಕ, ಶಾಸಕನೇ ಅತ್ಯಾಚಾರ ಮಾಡಿದ್ದ.
ಹ್ಞೂ
ಶಾಸಕನ ವಿರುದ್ಧ ಸಾಕ್ಷಿ ಹೇಳೋಕ್ಕೆ ತಂದೆ ಹೋಗ್ತಾ ಇದ್ದಾರೆ ಅಂತ ಆತನ್ನ ಹತ್ಯೆ ಮಾಡ್ತಾರೆ, ವಕೀಲರನ್ನ ಹತ್ಯೆ ಮಾಡ್ತಾರೆ, ಎಲ್ಲರನ್ನೂ ಕೂಡ ಹತ್ಯೆ ಮಾಡಿದ್ರು.
ಹ್ಞೂ ಹ್ಞೂ
ಅದೆಲ್ಲ ಉತ್ತರ ಪ್ರದೇಶದಲ್ಲಿ ನಡೆದಿದೆ, ನಡೆದಿಲ್ಲ ಅಂತೇನಲ್ಲ.
ನಡೆದಿದೆ, ಹೌದು, ಎಸ್,
ತುಂಬ ನಾವೇನು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹಿಂದಕ್ಕೆ ಹೋಗೋದು ಬೇಡ, ಮೂರು ವರ್ಷ ಹಿಂದೆ ನಡೆದಿರುವಂಥ ಘಟನೆ.
ಹೌದು ಹೌದು,
ಸೊ ಅವತ್ತೆಲ್ಲ ಬೇರೆ ಬೇರೆ ಪಕ್ಷದವರು ಕೂಡ ಅವತ್ತು ಪ್ರತಿಭಟನೆಗೆಲ್ಲ ಹೋಗಿದ್ರು. ಅದೆಲ್ಲ ಮಧ್ಯರಾತ್ರಿ ಆ ಸಂತ್ರಸ್ತೆ ಯುವತಿಯನ್ನು ಸುಟ್ಟಾಕಿದ್ದಾಗಿರ್ಬೋದು, ಅದೆಲ್ಲ ನೋಡಿದ್ದೀವಿ.
ಹ್ಞೂ ಎಸ್,
ಸೊ ಆ ಥರದ್ದೊಂದು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ರಾಜ್ಯದ ಪೊಲೀಸ್ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ ಇವತ್ತಿಗೂ ಸ್ವಲ್ಪ ಕಠಿಣವಾಗಿದೆ.
ಹ್ಞೂ
ಸೊ ತುಂಬ ಈ ಥರದ್ದು ಈಗ ಶಾಸಕನನ್ನೇ ಅರೆಸ್ಟ್ ಮಾಡಿದರು ಅತ್ಯಾಚಾರ ಪ್ರಕರಣದಲ್ಲಿ, ಮೂವತ್ತು ದಿವಸ ಕಸ್ಟಡಿಲಿ ಇಟ್ಟಿದ್ರು.
ಹೌದು ಹೌದು, ಹ್ಞೂ Correct correct, ಹ್ಞೂ
so ಇದು ನಮ್ಮ ಮುಂದೆನೇ ಇದೆ. ಅಂಥ ಬಲಾಢ್ಯ ಶಾಸಕನನ್ನೇ ಅತ್ಯಾಚಾರ ಪ್ರಕರಣ, ಪ್ರಜ್ವಲ್ ರೇವಣ್ಣ ಪ್ರಕರಣ ಆದ ನಂತರ ನಡೆದಿರುವಂಥ ಘಟನೆ.
ಹೌದು
ಈಗ ಧರ್ಮಸ್ಥಳದ ಪ್ರಕರಣ ನಡೀತಾ ಇದೆ, ಅದರಲ್ಲೂ ಕೂಡ ಆತನನ್ನು ರಕ್ಷಣೆ ಒದಗಿಸಿ ಇದನ್ನು ನಡೀತಾ ಇದೆ.
ಹೌದು, ಕರೆಕ್ಟು, ಮಾಸ್ಕ್ ಎಲ್ಲ ಹಾಕಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಹೌದು
ಸೊ ಎಲ್ಲೂ ಕೂಡ ಮಾಸ್ಕ್ ಎಲ್ಲ ಹಾಕಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಆತನೂ ಏನು ಬಿಟ್ಟಿಲ್ಲ.
ಹೌದು,
ಇವತ್ತು ಆತ ಹೇಳಿರುವಂಥ ಜಾಗಗಳಿಗೆಲ್ಲ ಸ್ಥಳ ಪರಿಶೀಲನೆಗೆ ಹೋಗ್ತಾ ಇದೆ, ಪೊಲೀಸ್ ಅಧಿಕಾರಿಗಳು ಹೋಗ್ತಾ ಇದ್ದಾರೆ, ಆತನಿಗೆ ಏನು ಸೆಕ್ಯೂರಿಟಿ ಕೊಡಬೇಕೋ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇನ್ನು ರಮೇಶ್ ಜಾರಕಿಹೊಳಿ ಪ್ರಕರಣದಲ್ಲಿ ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ, ಹೈಕೋರ್ಟು ಸೆಕ್ಯೂರಿಟಿ ಒದಗಿಸಿತ್ತು.
ಎಸ್,
ಸೊ ನಿಮಗೆ ಇಪ್ಪತ್ನಾಲ್ಕು ಗಂಟೆ ಮೂವತ್ತು ಜನ ಪೊಲೀಸ್ ಅಧಿಕಾರಿಗಳು ಸೆಕ್ಯೂರಿಟಿ ಕೊಟ್ಟಿದ್ರು, ಒಬ್ಬರು ಇನ್ಸ್ಪೆಕ್ಟರ್ ದರ್ಜೆ ಅಮ್ಮ ಸಂತ್ರಸ್ತ ಯುವತಿಗೆ.
ಹ್ಞೂ
ಸೊ ನಮ್ಮ ರಾಜ್ಯದ ಅದು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲೇ ಸೊ ಪೊಲೀಸ್ ಅಧಿಕಾರಿಗಳು ಸೆಕ್ಯೂರಿಟಿ ಇತ್ತು.
ಹ್ಞೂ ಹ್ಞೂ
ಆಕೆ ಆಚೆಗಡೆ ಹೋಗ್ಬೇಕಾದ್ರೆ ಕೂಡ ತುಂಬ ಮುತುವರ್ಜಿ ವಹಿಸ್ಕೊಂಡು ತೊಗೊಂಡು ಹೋಗ್ತಾಯಿದ್ರು.
ಕರೆಕ್ಟ್ ಕರೆಕ್ಟ್,
ಯಾಕೆಂದರೆ ನಮ್ಮ ರಾಜ್ಯದ ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು, ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಇವತ್ತಿಗೂ ಗಟ್ಟಿಗಿದೆ.
ಹ್ಞೂ
ಸೊ ಇಲ್ಲಿ ನಿಮ್ಗೆ ಆಮಿಷ ಒಡ್ಡೋದು ಬೇರೆ, ತುಂಬ ಎಲ್ಲರೂ ಬಂದ್ಬಿಟ್ಟು ಯಾಕೆ ಎದುರಾಕೊಂತೀಯ, ಅವ್ರನ್ನ ಎದುರಾಕೊಳ್ಳೋದ್ರಿಂದ ಏನು ಸಿಗುತ್ತೆ ಅಂದರೆ ಸುತ್ತಮುತ್ತ ಇರೋರು ಅದನ್ನು ವೀಕ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ರಾಜಕಾರಣಿಗಳಿಗೆ ಈಗ ಪ್ರಜ್ವಲ್ ರೇವಣ್ಣ ಈ ಅತ್ಯಾಚಾರ ಪ್ರಕರಣ ಮಾಡಿ ಜೈಲಿಗೆ ಹೋದ ನಂತರ ಅವನ ಅಭಿಮಾನಿಗಳ ಸಂಖ್ಯೆ ಏನು ಕಡಿಮೆ ಆಗಲಿಲ್ಲ.
ಹೌದು.
ಇನ್ಸ್ಟಾಗ್ರಾಮಲ್ಲಿ ಕೆಲವೆಲ್ಲ ವೀಡಿಯೋಸ್ ನೋಡ್ತಾ ಇದ್ರೆ ಇನ್ನೂ ಆತನಿಗೆ ಫಾಲೋವರ್ಸ್ ಇದ್ದರು.
ಹ್ಞೂ ಹ್ಞೂ
ರೇವಣ್ಣ ಅವ್ರಿಗೆ ಇವತ್ತಿಗೂ ಫಾಲೋವರ್ಸ್ ಇದ್ದರೆ ಹಾಸನದಲ್ಲಿ ಇವತ್ತು ಎಷ್ಟೋ ಜನ ಮಿಶ್ರ ಪ್ರತಿಕ್ರಿಯೆ ಇರುತ್ತೆ.
ಹ್ಞೂ ಹೌದು.
ಒಂದಷ್ಟು ಜನ ಇವರ ಕುಟುಂಬದ ದೌರ್ಜನ್ಯದ ವಿರುದ್ಧ ಮಾತಾಡ್ತಾಯಿದ್ರೆ, ಇನ್ನೊಂದಷ್ಟು ಜನ ಆ ಕುಟುಂಬದ ಪರವಾಗೂ ಮಾತಾಡ್ತಾರೆ.
ಹ್ಞೂ ಅವ್ರ ಪರವಾಗಿ ಮಾತಾಡ್ತಾರೆ. ಹೌದು.
ಇಲ್ಲ ಅಂತೇನಿಲ್ಲ, ಎರಡೂ ಕಡೆ ಇರುತ್ತೆ.
ಹ್ಞೂ
ಸೊ ಅವ್ರಿಗೂ ಅವ್ರದ್ದೇ ಆದಂಥ ಒಂದು ಪೊಲಿಟಿಕ್, ಅವರಿಂದ ಸಹಾಯ ಪಡೆದವರು, ಹಣ ಸಹಾಯ ಪಡೆದವರು, ಇಲ್ಲ ಏನೋ ಕೆಲಸ ತೊಗೊಂಡವರು ತುಂಬ ಜನ ಹೇಳ್ತಾ ಇರ್ತಾರೆ. ಏನಂತ ಹೇಳ್ತಾ ಇರ್ತಾರೆ ಅಂದರೆ, ಜೆ ಡಿ ಎಸ್ ಪಕ್ಷ ಇವತ್ತಿಗೂ ಯಾಕೆ ಜೀವಂತ ಇದೆ ಅಂದರೆ, ಅವತ್ತು ದೇವೇಗೌಡರು, ಕುಮಾರಸ್ವಾಮಿ ಇವರೆಲ್ಲ ಅಧಿಕಾರದಲ್ಲಿದ್ದಾಗ ಒಂದಷ್ಟು ಜನ ಅಧಿಕಾರಿಗಳನ್ನ ಸೆಲೆಕ್ಷನ್ ಮಾಡೋಗ್ಬಿಟ್ಟಿದ್ದಾರೆ, ಒಂದಷ್ಟು ಜನಕ್ಕೆ ಟ್ರಾನ್ಸ್ಫರ್ನ ಉಚಿತವಾಗಿ ಮಾಡಿಕೊಡ್ತಾರೆ, ಈ ಕಾರಣಕ್ಕೋಸ್ಕರ ದಾಖಲೆಗಳು ಅವ್ರಿಗೆ ಬೇಗ ಸಿಗುತ್ತೆ.
ಹ್ಞೂ ಹ್ಞೂ
ಸೊ ಇವೆಲ್ಲ ಮಾತುಗಳು ಹೊರಗಡೆ ಇದ್ದಾವೆ.
ಕರೆಕ್ಟ್ ಕರೆಕ್ಟ್.
ಆದರೆ ನ್ಯಾಯಾಂಗ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆಯಲ್ಲಿ ಇವತ್ತು ಯಾರೂ ಕೈ ತೂರ್ಸೋಕ್ಕಾಗಲಿಲ್ಲ ಅವರ.
ಹ್ಞೂ
ಆಮೇಲೆ ಇನ್ನೂ ಈ ಪ್ರಕರಣ ವಿಚಾರಣೆ ನಡೆಯೋ ಆರಂಭಿಕ ಹಂತದಲ್ಲಿ ಇವರು ಇವತ್ತು ಎಸ್ ಪಿ ಪಿ ಜಗದೀಶ್ ಅವರು ಅವ್ರ ಮೇಲೆ ಆರೋಪಗಳು ಮಾಡಿಬಿಟ್ಟಿದ್ರು.
ಹ್ಞೂ ಹೌದು ಹೌದು.
ಸೊ ಅದು ಚರ್ಚೆ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇಂಟೆಲಿಜೆನ್ಸ್ ಅವ್ರು ಏನಂತ ಹೇಳ್ಬಿಟ್ಟಿದ್ರು ಅಂದರೆ, ಜಗದೀಶ್ ಅವರು ಆ ಜಾತಿಗೆ ಸೇರಿದವರು, ಆ ಸಮುದಾಯಕ್ಕೆ ಸೇರಿದವರು, ದೇವೇಗೌಡರಿಗೆ ಹೆಲ್ಪ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ವಿರುದ್ಧ ಮುಖ್ಯಮಂತ್ರಿಗಳಿಗೆ ಇದು ಆರೋಪ ಮಾಡಿಬಿಟ್ಟಿದ್ರು.
ಹ್ಞೂ ಒಂದಿಷ್ಟು ಆರೋಪಗಳು ಬಂದಿದ್ದು. ಹೌದು ಹೌದು.
ಸೊ ಅವರನ್ನು ಪ್ರಕರಣದಿಂದ ಆಚೆ ಇಡಬೇಕು ಅಂತ ಇದಾಗಿತ್ತು.
ಹ್ಞೂ
ಇವತ್ತು ಯಾವ ಜಾತಿಯ ಅಡ್ಡ ಬಂತು? ಇವತ್ತು ಜಗದೀಶ್ ಯಾವುದಕ್ಕಾದ್ರೂ ಈಲ್ಡಾದ್ರ?
ನ್ಯಾಯ ನ್ಯಾಯ ಮೇಲ್ಗೈ ಸಾಧಿಸಿ
ನ್ಯಾಯದ ಪರವಾಗಿ ಇವತ್ತು ಜಗದೀಶ್ ಎಸ್ ಪಿ ಪಿ ಆಗಿ ಇವತ್ತು ಈ ಪ್ರಕರಣವನ್ನು ಈ ಮಟ್ಟಕ್ಕೆ ತೊಗೊಂಬಂದ್ರಲ್ಲ.
ಎಸ್.
ಸೊ ನೀವು ಆ ಥರ ಇಲ್ಲಿ ಜಾತಿ, ಧರ್ಮ, ಮತ ಇವೆಲ್ಲವನ್ನು ಮೀರಿ ಇವತ್ತು ನಾಗಲಕ್ಷ್ಮಿ ಚೌಧರಿ ಅವರು ಮೊದಲನೇ ಅತ್ಯಾಚಾರ ಸಂಸ್ಥೆ ಸಂತ್ರಸ್ತೆ ಪರವಾಗಿ ಆಕೆ ಬಂದಂಥ ಸಂದರ್ಭದಲ್ಲಿ ಆಕೆಗೆ ಊಟ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ ಎಲ್ಲ ಕಲ್ಪಿಸಿ, ಆಕೆಗೆ ಇಲ್ಲಿ ಮನೆ ಇರಲಿಲ್ಲ,
ಹ್ಞೂ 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 ಹೌದು ಹೌದು ಹೌದು.
ರಕ್ಷಣೆ ಕೊಟ್ಟು.
ರಕ್ಷಣೆ ಕೊಟ್ಟು, ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಆಕೆನ ಪೊಲೀಸ್ ಕ್ವಾರ್ಟರ್ಸಲ್ಲೇ ಉಳಿಸಿ, ಆಕೆ ಕಣ್ಗಾವಲು ಕೊಟ್ಟು, ಆ ಬೆಂಗಾವಲು ಪಡೆ ಕೊಟ್ಟು ಇವತ್ತು ಆಕೆಯನ್ನು ಅಷ್ಟರ ಮಟ್ಟಿಗೆ ಕಾಪಾಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ವ್ಯವಸ್ಥೆ ಕಾಪಾಡುತ್ತೆ. ಸೊ ಏನಂದರೆ ಎಷ್ಟು ಕೆಲವು ಉತ್ತರ ಪ್ರದೇಶ, ಬಿಹಾರ ಈ ರಾಜ್ಯಗಳ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ, ಬಟ್ ನಮ್ಮ ರಾಜ್ಯದ ಬಗ್ಗೆ ಹೆಮ್ಮೆ ಇದೆ, ಹಂಡ್ರೆಡ್ ಪರ್ಸೆಂಟು ರಕ್ಷಣೆ ಇದೆ.
ಹ್ಞೂ ಅಂದರೆ ಕರ್ನಾಟಕದಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಂತ್ರಸ್ತರ ರಕ್ಷಣೆ ಇದೆ. ಹ್ಞೂ
ಯಾರೇ ಇರ್ಬೋದು, ಏನೇ ಆಗಿರ್ಬೋದು, ಅವ್ರ ಸುತ್ತಮುತ್ತ ಯಾರಾದರೂ ಅದನ್ನು ಹೇಳ್ಕೊಂಡ್ರೆ ಮಾತ್ರ ಗೊತ್ತಾಗುತ್ತೆ.
ಹ್ಞೂ ಹೌದು ಹೌದು. ಹ್ಞೂ
ಸೊ ನಮಗೆ ಈ ಥರದವರಿಂದ ತೊಂದರೆ ಆಗ್ತಾಯಿದೆ ಅಂತ ನೀವು ಹೇಳಿದಾಗ, ಬಹಿರಂಗ ಪಡಿಸಿದಾಗ ಅದಕ್ಕೆ ಇದಿರುತ್ತೆ.
ಹ್ಞೂ
ಕೆಲವು ಸತಿ ಏನಾಗ್ಬಿಡುತ್ತೆ, ಕೋರ್ಟ್ಗೆ ಅಲಿಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಅವ್ರೆಲ್ಲರ ಮುಂದೆ ಹೇಳ್ಬೇಕು, ಈ ಥರ ಆಗಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಎಷ್ಟೋ ಜನ ಬರಲ್ಲ.
ಹ್ಞೂ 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 ಮತ್ತು ಇಲ್ಲಿ ಮ ಆ ಕ್ಷಣದಲ್ಲಿ ಮತ್ತೊಂದು ಅನುಮಾನ ಹುಟ್ಟುತ್ತಾ ಇರೋದು ವಕೀಲರೇ, ಎರಡು ಸಾವಿರ ಮಹಿಳೆಯರ ಜೊತೆ ಎರಡು ಸಾವಿರ ಪೆನ್ ಡ್ರೈವು, ಮೂರು ಸಾವಿರ ಪೆನ್ ಡ್ರೈವ್ ಎಲ್ಲ ಹಾಸನದಾದ್ಯಂತ ಹಂಚಿದ್ರಂತೆ.
ಸೊ ಅದನ್ನು ಹೊರತುಪಡಿಸಿ ಬಂದು
ಇಷ್ಟೆಲ್ಲ ಸಾಧ್ಯನ ಒಬ್ಬ ಮನುಷ್ಯನಿಗೆ ಆ ಥರ ಅತ್ಯಾಚಾರ ಮಾಡಲಿಕ್ಕೆ ಅನ್ನೋ ಒಂದು ಸಹಜವಾಗಿ ಒಂದು ಪ್ರಶ್ನೆ ಕಾಡುತ್ತೆ.
ಹೌದು ಹೌದು ಅಲ್ಲ, ಅದನ್ನು ನಿಜವಾಗ್ಲೂ ಆತನ ಅತಿಮಾನುಷ ಶಕ್ತಿಯನ್ನು ಪರೀಕ್ಷೆಗೆ ಒಳಪಡಿಸ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಒಂದಷ್ಟು ಮೂವತ್ತು ನಲವತ್ತು ವಿವಿಧ ವಿಡಿಯೋಗಳಂತೂ ಬಂದಿದ್ದಾವೆ, ಅದನ್ನು ಎಲ್ಲರೂ ಯಾರೂ ಕೂಡ ಅಲ್ಗೆಳೆಯೋ ಹಾಗಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ
ಸೊ ಎರಡು ಸಾವಿರ ವೀಡಿಯೋಗಳ ಬಗ್ಗೆ ನನಗೆ ಗೊತ್ತಿಲ್ಲ. ಸೊ ಮೂವತ್ತು ನಲವತ್ತು ವೀಡಿಯೋಗಳಂತೂ ವಿವಿಧ ಮಹಿಳೆಯರು, ವಿವಿಧ ಸ್ತರದ ಮಹಿಳೆಯರು, ಆಮೇಲೆ ಈತನ ಸಂಬಂಧಿಕರು, ಈತನ ಪಕ್ಷದ ಕಾರ್ಯಕರ್ತರು, ಈತನ ಸ್ನೇಹಿತೆ ಸ್ನೇಹಿತರು
ಹ್ಞೂ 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 ಅದು ಕೂಡ ಲೋಕಸಭಾ ಚುನಾವಣೆ ನನ್ನ ಸಂದರ್ಭದಲ್ಲೇ ಹಂಚುತ್ತೆ ಎಲ್ಲ ಕಡೆ ಹಾಸನದ.
ಸಂದರ್ಭದಲ್ಲಿ ಸೊ ಅದನ್ನು ಈ ಒಂದೇ ವರ್ಷ ನಡೆದಿರುವಂಥದ್ದಲ್ಲ ಅದು.
ಹಾಂ ಹೌದೌದು. ಹಾಂ
ಆಮೇಲೆ ಎಂ ಪಿ ಕ್ವಾರ್ಟರ್ಸು, ದೇವೇಗೌಡರು ಕೊಟ್ಟಿರುವಂಥ ಮನೆ, ಮೇಲ್ಗಡೆ ದೇವ್ರ ಫೋಟೋ, ಕೆಳಗಡೆ ಈತನ ಲಂಪಟ ಕೆಲಸ.
ಹ್ಞೂ ಹ್ಞೂ ಹೌದು.
ಸೊ ಇಂಥ ಕೆಲಸಗಳನ್ನ ಮಾಡಿಕೊಂಡು ದೇವೇಗೌಡರು ನಿಂಬೆಹಣ್ಣು ಇಟ್ಕೊಂಡು ಮಂತ್ರ ಮಾಡಿಕೊಂಡು,
ಹ್ಞೂ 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 ಹ್ಞೂ
ಕುಮಾರಸ್ವಾಮಿ ಇವರು ರೇವಣ್ಣ ಅವರು ರೇವಣ್ಣ
ಕುಮಾರಸ್ವಾಮಿ ಇವರು
ರೇವಣ್ಣ ಅವರು.
ಅವರು ದಿನಾ ಬೆಳಗ್ಗೆ ರೇವಣ್ಣ ನಿಂಬೆಹಣ್ಣಿನ
ರೇವಣ್ಣ ಅವರು ಕೂಡ ಅದು ಇಷ್ಟೊಂದು
ಹ್ಞೂ
ರೇವಣ್ಣನೇ.
ದೈವಭಕ್ತಿ ಇಟ್ಕೊಂಡು ಇವತ್ತು ದೇವರು ಕೂಡ ಇವರ ಸಪೋರ್ಟಿಗೆ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನ್ಯಾಯಾಂಗ ಇವೆಲ್ಲವನ್ನು ಮೀರಿದ್ದು ಅಂತ ತೋರಿಸಿದೆ. ಯಾವುದೇ ದೈವಿಕ ಶಕ್ತಿನೂ ಕೂಡ ಇವತ್ತು ಇವ್ರನ್ನ ಕಾಪಾಡಲಿಲ್ಲ.
ಕರೆಕ್ಟ್. ಹ್ಞೂ ಹ್ಞೂ
ಇವ್ರು ಮಾಡಿರೋವಂಥ ಕೆಟ್ಟ ಕೆಲಸ, ಹೀನ ಕೆಲಸಕ್ಕೆ ತಕ್ಕ ಶಿಕ್ಷೆ ಆಗಿದೆ.
ಎಸ್.
ಸೊ ಇನ್ನೂ ಒಂದಷ್ಟು ಜನ ಬರಲಿ, ಬಂದು ದೂರನ್ನು ಕೊಡಲಿ.
ಹ್ಞೂ ಹ್ಞೂ
ಇಂಥವ್ರಿಗೆ ತಾ ಇದು ಎಚ್ಚರಿಕೆ ಆಗಬೇಕು.
ಹ್ಞೂ
ಬರೀ ಪ್ರಜ್ವಲ್ ರೇವಣ್ಣ ಅಂತ ಅಲ್ಲ, ಇಲ್ಲಿ ಬೆಂಗಳೂರು ರಾಜರಾಜೇಶ್ವರಿ ನಗರ ಕ್ಷೇತ್ರದ ಶಾಸಕ ಆತ ಮಾಡಿರೋ ಕೆಲಸ ಪ್ರಜ್ವಲ್ ರೇ
ಹ್ಞೂ ಹ್ಞೂ
ಮತ್ತೊಬ್ಬರು ಮಾಜಿ ಮುಖ್ಯಮಂತ್ರಿಗಳು.
ಹಾಂ ಪ್ರಜ್ವಲ್ ರೇವಣ್ಣಗಿಂತ ಹೀನವಾದಂಥ ಕೆಲಸ ಮಾಡಿದ್ದಾರೆ ಅವರು.
ಹ್ಞೂ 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 ಓಕೆ.
ಸೊ ಅವ್ರದ್ದು ಸೇಮ್ ಇದೇ ಥರ, ಯಾರು ಅವ್ರಿಗೆ ಆಗೋದಿಲ್ವೋ ಅವ್ರದ್ದು ವಿಡಿಯೋ ಮಾಡಿಸೋದು, ಅವ್ರು ಬ್ಲ್ಯಾಕ್ ಮೇಲ್ ಮಾಡಿಸೋದು.
ಹ್ಞೂ ಈಗ ವಕೀಲರೇ, ಈಗ ಪ್ರಜ್ವಲ್ ರೇವಣ್ಣಗೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೋರ್ಟ್ ತೀರ್ಪು ಕೊಟ್ಟಿದೆ, ಇನ್ನೂ ಮೂರು ಪ್ರಕರಣ ಪೆಂಡಿಂಗ್ ಇದೆ. ಅದ್ರ ಜೊತೆಗೆ ಇನ್ನೂ ಒಂದು ನಾಲ್ಕೈದು ಏನಾದರೂ ಆ್ಯಡ್ ಆನ್ ಆದರೆ ಶಿಕ್ಷೆ ಪ್ರಮಾಣ ಒಂದೇ ಇರ್ತದಾ? ಹತ್ತು ವರ್ಷ?
ಶಿಕ್ಷೆ ಪ್ರಮಾಣ ಅದನ್ನು ತೀರ್ಪು ತೀರ್ಮಾನ. ಈಗ ಅತ್ಯಾಚಾರ ಪ್ರಕರಣಕ್ಕೆ ಒಂದು ಶಿಕ್ಷೆ ಪ್ರಮಾಣ ಈಗ three seventy six two sub class K, ಆಮೇಲೆ three seventy six two sub clause N ಇದು ಇರೋವಂಥದ್ದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಗರಿಷ್ಠ ಹತ್ತು ವರ್ಷದಿಂದ ಜೀವಾವಧಿ ಶಿಕ್ಷೆ ವಿಧಿಸೋವರೆಗೂ ಅವಕಾಶ ಇದೆ ಈ ಪ್ರಕರಣದಲ್ಲಿ.
ಓಕೆ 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 ಹ್ಞೂ
ಸೊ ಇನ್ನೊಂದು ತ್ರೀ ಫಿಫ್ಟಿ ಫೋರ್ ಹಾಕ್ತಾರೆ, ಅಂದರೆ ಮಹಿಳೆಯ ಗೌರವಕ್ಕೆ ಧಕ್ಕೆ ತಂದಿರೋದು ಈ ಥರದ್ದು sixty seven I T act.
ಹ್ಞೂ ಹ್ಞೂ
So ಅದು ಶಿಕ್ಷೆ ಪ್ರಮಾಣ ಕಡಿಮೆ ಇರುತ್ತೆ, ಆರು ವರ್ಷನೋ ಏಳು ವರ್ಷನೋ ಕೊಡ್ಬೋದು ಅಷ್ಟೇ.
ಹ್ಞೂ Okay okay.
So ಈ ಪ್ರಕರಣ ಗರಿಷ್ಠವಾದಂಥ ಶಿಕ್ಷೆ ಕೊಡುವಂಥ ಪ್ರಕರಣ.
ಹ್ಞೂ
ಸೊ ಬೇರೆ ಹೆಣ್ಮ ಇನ್ನೂ ಅತ್ಯಾಚಾರ ಪ್ರಕರಣಗಳಾಗಿದಾವಲ್ಲ, ಅದನ್ನು ಕೂಡ ಕೋರ್ಟ್ ಕನ್ಸಿಡರ್ ಅಂದರೆ ಏನಾಗುತ್ತೆ ಅಂದರೆ ಕನ್ಕರೆಂಟ್ಲಿ ನಡ್ಕೊಂಡು ಹೋಗುತ್ತೆ.
ಹ್ಞೂ ಕೋರ್ಟ್ ಕನ್ಸಿಡರ್ ಮಾಡುತ್ತೆ.
ಅಂದರೆ ಜೊತೆ ಜೊತೆಯಾಗಿ ನೀವು ಎಷ್ಟೇ ಶಿಕ್ಷೆ ವಿಧಿಸಿದ್ರು ಕೂಡ ಈಗ ಈತನ ಜೈಲಿನ ಅವಧಿ ಈಗ ಒಂದು ವರ್ಷ ಹನ್ನೆರಡು ತಿಂಗಳು ಜೈಲಲ್ಲಿ, ಒಂದು ವರ್ಷ ನಾಲ್ಕು ತಿಂಗಳೇನೋ ಜೈಲಲ್ಲಿದ್ದಾನೆ ಅಂದ್ಕೊಳ್ಳಿ.
ಎಸ್ ಎಸ್ ಹೌದು. ಹ್ಞೂ ಹೌದು ಹೌದು.
ಇಲ್ಲ,
ಒಟ್ಟು ಹದಿನಾಲ್ಕು ತಿಂಗಳು
ಸೊ ಹದಿನಾಲ್ಕು ತಿಂಗಳು.
ಒಟ್ಟು ಹದಿನಾಲ್ಕು ತಿಂಗಳು,
ಹದಿನಾಲ್ಕು ತಿಂಗಳು.
ಸೊ ಈ ಹದಿನಾಲ್ಕು ತಿಂಗಳು ಕೂಡ ಶಿಕ್ಷೆ ಅವಧಿ ಒಳಗಡೆ ತೊಗೊಳ್ತಾರೆ.
ಹ್ಞೂ
ಸೊ ಹತ್ತು ವರ್ಷ ಶಿಕ್ಷೆ ವಿಧಿಸಿದ್ರೆ ಒಂದು ವರ್ಷ ಹದಿನಾಲ್ಕು ತಿಂಗಳು
ಹದಿನಾಲ್ಕು ತಿಂಗಳು ಕಡಿಮೆ ಮಾಡಿ
ಕಮ್ಮಿ ಆಗುತ್ತೆ.
ಹ್ಞೂ ಓಕೆ ಓಕೆ.
ಕಡಿಮೆ ಆಗುತ್ತೆ, ಮೈನಸ್ ಆಗುತ್ತೆ. ಸೊ ಮಿಕ್ಕಿದ ಒಂಬತ್ತು ವರ್ಷ.
ಹ್ಞೂ
ಸೊ ಹೈಕೋರ್ಟ್ಗೆ ಹೋಗಿ ಆ ಹೈಕೋರ್ಟ್ ಶಿಕ್ಷೆಯ ಪ್ರಮಾಣ ಕಡಿಮೆ ಆಗ್ಬೋದು.
ಹ್ಞೂ ಹ್ಞೂ
ಜೀವಾವಧಿ ಶಿಕ್ಷೆ ವಿಧಿಸಿದರೆ ಅದನ್ನು ಹತ್ತು ವರ್ಷಕ್ಕೆ ಇಳಿಸ್ಬೋದು, ಈ ಹತ್ತು ವರ್ಷ ಕೊಟ್ಟಿದ್ರೆ ಅದನ್ನು ಆರು ವರ್ಷಕ್ಕೆ ಇಳಿಸ್ಬೋದು.
ಹ್ಞೂ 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 ಶಿಕ್ಷೆ ಅಂತೂ ಆಗೇ ಆಗುತ್ತೆ.
ಸೊ ಅದನ್ನಾಗ್ಬೋದು. ಬಟ್ ಶಿಕ್ಷೆ ಅಂತೂ ಆಗೇ ಆಗುತ್ತೆ.
ಓಕೆ.
ಹೈಕೋರ್ಟಲ್ಲಿ ನಿರ್ದೋಷಿ ಅಂತೂ ಆಗಲ್ಲ.
ನೀ ಆಗಲ್ಲ. ಓಕೆ.
ಶಿಕ್ಷೆ ಪ್ರಮಾಣ ಆ ಕಡೆ ಈ ಕಡೆ ಆಗ್ಬೋದು ಅಷ್ಟೇ, ಅದನ್ನು
ಹ್ಞೂ
ಆ ಮೇಲ್ಗಡೆ ಕೋರ್ಟ್ಗೆ ನೇರವಾಗಿ ಹೋಗ್ಬೋದು ಅವರು,
ಹೊರ್ತು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟ್ಗೆ
ಇಲ್ಲಿ ಹೈಕೋರ್ಟಲ್ಲಿ ಮುಗಿಸ್ಕೊಂಡು ನಂತರನೇ ಸುಪ್ರೀಂ ಕೋರ್ಟ್ಗೆ ಹೋಗೋಕ್ಕೆ ಸಾಧ್ಯ.
ಈ ಥರದ ಪ್ರಕರಣಗಳಲ್ಲಿ.
ಹ್ಞೂ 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 ಓಕೆ.
ಸೊ ಅದೇನು ಈಗಲೇ ಬರಲ್ಲ, ಇವಾಗ ಸೆಂಟೆನ್ಸ್ ಸಸ್ಪೆನ್ಷನ್ ಆಗ್ಬೋದು, ಅದಾಗ ಒಂದು ಎರಡು ಮೂರು ವರ್ಷ ಆಗುತ್ತದು.
ಹ್ಞೂ ಹ್ಞೂ yes yes okay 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 yes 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 Kumar ಅವರೇ, ಕಾನೂನನ್ನು ಪಾಲನೆ ಮಾಡಬೇಕಾದವರು, ಕಾನೂನನ್ನು ಹೇಳೋಂಥವ್ರು. ಯಾಕಂದರೆ ಜನಪ್ರತಿನಿಧಿಗಳಂದರೆ ಜನಸಾಮಾನ್ಯರು ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಇವತ್ತು ಕಾನೂನನ್ನೇ ಉಲ್ಲಂಘನೆ ಮಾಡಿಬಿಟ್ರು. ತಾವು ಕೊನೆಯದಾಗಿ ಏನಂತೀರ?
ಈ ಶಾಸನ ಸಭೆಗೆ ಆಯ್ಕೆಯಾಗಿ ಹೋಗದೆ ಜನರನ್ನ ಕಾಪಾಡ್ತೇವೆ, ಈ ನೆಲದ ಕಾನೂನನ್ನು ಕಾಪಾಡ್ತೇವೆ, ಹೊಸ ಶಾಸನಗಳನ್ನು ರೂಪಿಸ್ತೇವೆ ಅಂತೇಳಿ ಓತ್ ತಗೊಂಡು ನಾವು ನಿಮ್ಮನ್ನೆಲ್ಲರನ್ನೂ ಚೆನ್ನಾಗಿ ನೋಡ್ಕೋತೇವೆ ಅಂತಂದ್ಬಿಟ್ಟೆ ಓತ್ ತಗೋತಾರೆ.
ಹ್ಞೂ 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 ಶಾರ್ಟಾಗಿ. ಹ್ಞೂ Okay. ಹ್ಞೂ yes yes okay okay yes
ನೋಡಿ, ಈ ಪ್ರಕರಣದಿಂದ ಯಾರಾದರೂ ಸಾಮಾನ್ಯ ಮಹಿಳೆಯರು, ಸಂಕಷ್ಟಕ್ಕೊಳಗಾಗಿರೋರು, ಏನಾದ್ರು ದುಃಖ ದುಮ್ಮಾನ ಈಗ ಈ ಘಟನೆಯಿಂದ ಯಾರ ಮನೆಗಾದರೂ ಶಾಸಕರ ಮನೆಗೆ ಅಥವಾ ಸಂಸದರ ಮನೆಗೆ ಹೋಗೋಕ್ಕೆ ಧೈರ್ಯ ತೋರಿಸ್ತಾರೆಯೇ?
ಹ್ಞೂ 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 ಎಸ್ ಹ್ಞೂ correct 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 yes ಹ್ಞೂ ಹ್ಞೂ
ಮತ್ತೊಂದು, ಇವರು ಪಕ್ಷದೊಳಗೆ ಇಲ್ಲೇ ಅಂತಲ್ಲ, ಯಾವುದೇ ರಾಜಕೀಯ ಪಕ್ಷದ ಒಳಗಡೆ ಗೌರವಸ್ಥ ಹೆಣ್ಣು ಮಕ್ಕಳು ರಾಜಕಾರಣದ ವ್ಯವಸ್ಥೆಗೆ ಬರೋದಕ್ಕೆ ಸಾಧ್ಯ ಆಗುತ್ತಾ?
ಹ್ಞೂ okay okay yes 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 yes
ಯಾವ ಕಡೆ ತಿರುಗುತ್ತೆ ಅದು? ಇದು ಬಹಳ ಪ್ರಮುಖವಾದ ವಿಚಾರ.
ಹ್ಞೂ ಹ್ಞೂ
ಮ ಇಲ್ಲಿ ಹೆಣ್ಣು ಮಕ್ಕಳು ನಾವು ತರ್ಟಿ ತ್ರೀ ಪರ್ಸೆಂಟ್ ಕೊಡ್ತೇವೆ, ಮತ್ತೊಂದು ಮಗದೊಂದು ದೇಶ ತುಂಬ ಏನು ಉಯಿಲೆಬ್ಬಿಸಿದ್ರು ಕೂಡ ಈಗ ಯಾವುದೇ ಕೌಟುಂಬಿಕ ವ್ಯವಸ್ಥೆ ಒಳಗಿರುವಂಥ ಪ್ರಾಮಾಣಿಕ ಮತ್ತು ಗೌರವಸ್ಥ ಹೆಣ್ಣು ಮಕ್ಕಳು ರಾಜಕಾರಣಕ್ಕೆ ಬರಬಹುದಾ?
Correct. ಎಸ್ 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 ಹ್ಞೂ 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 ಹ್ಞೂ
ಅಥವಾ ಅವ್ರ ಮನೇಲಿರುವಂಥ ಯಾವುದೋ ಸಂಕಷ್ಟವನ್ನು ಇವ್ರ ಮುಂದೆ ಹೇಳ್ಕೊಳಕ್ಕೆ ಸಾಧ್ಯ ಆಗುತ್ತಾ?
ಓಕೆ ಎಸ್ ಎಸ್
ಹೇಳ್ಕೊಳಕ್ಕೆ ಹೋದ್ರೆ ಹಿಂಗೆಲ್ಲ ಆಗ್ಬಿಡುತ್ತೋ ಅಂತ ಭಯದಿಂದ ಮತ್ತವರು ಕುಸಿದು ತಮ್ಮ ಜೀವನವನ್ನು ಸಂಕಷ್ಟಕ್ಕೆ ತಗೊಂಡು ಹೋಗೋದಕ್ಕೆ ಅವರು ಯೋಚನೆ ಮಾಡಬೇಕಾ?
ಹ್ಞೂ ಹ್ಞೂ okay sir, done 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 ಹ್ಞೂ ಹ್ಞೂ ಹ್ಞೂ
ಈ ಥರದ ಪ್ರಕರಣಗಳಿಗೆ ನೀವು ಹೇಳದಂತೆ, ವಕೀಲರು ಹೇಳದಂತೆ ಯಾವುದೇ ಯಾವುದೇ ರೀತಿಯ ದಯಾದೀಕ್ಷಣ್ಯ ತೋರಿಸ್ಬಾರ್ದು.
ಹ್ಞೂ ಓಕೆ ಓಕೆ
ಈ ಭಾರತ ದೇಶದ ಪಿನಲ್ ಕೋಡು ಏನು ಅಂಬೇಡ್ಕರ್ ಅವರು ಏನು ಬರೆದಿದ್ದಾರೆ, ನಾನು ನ್ಯಾಯಾಂಗ ವ್ಯವಸ್ಥೆ ಆ ವಿಚಾರಗಳು ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂಥ ಯಾವ್ಯಾವ ಇದಾವೋ ಇಂಥವ್ರಿಗೆ ಮಾಡಿದ್ರೆ ಇಡೀ ದೇಶದ ಮತ್ತು ಜಂಗಲ್ ರಾಜ್ ಅಲ್ಲ ನಮ್ಮ ರಾಜ್ಯ, ಆ ಮಾತನ್ನು ಹೇಳಿದ್ರು, ನಮ್ಮ ರಾಜ್ಯ ಜಂಗಲ್ ರಾಜ್ ಅಲ್ಲ, ಇದು ಪೊಲೀಸು ತುಂಬ ಸುಭದ್ರವಾಗಿದೆ.
ಹ್ಞೂ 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 ಎಸ್ ಎಸ್ ಓಕೆ ಹ್ಞೂ ಹ್ಞೂ yes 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 ಪೊಲೀಸ್ನವ್ರು ದಕ್ಷರಿದ್ದಾರೆ, ಕಾನೂನು ಸುಭದ್ರವಾಗಿದೆ. Yes okay
ಮತ್ತು ನನ್ನ ಪೊಲೀಸ್ ವ್ಯವಸ್ಥೆ ಯಾವತ್ತೂ ಕೂಡ ಅವರು ಜಾಳ ಜಾಳ ಆಗಿಲ್ಲ ಕರ್ನಾಟಕದಲ್ಲಿ.
yes yes okay sir
ಅವರು ತಮ್ಮ ಘನತೆಯನ್ನು ಎತ್ತಿಡಿಯುವಂಥ ಕೆಲಸ ಮಾಡಿದ್ದಾರೆ, ಕರ್ನಾಟಕಕ್ಕೂ ಒಳ್ಳೆಯ ಹೆಸರು ತಂದಿದ್ದಾರೆ.
okay yes
ಅವರು ಈ ತನಿಖೆಯನ್ನು ತಾರ್ಕಿಕ ಹಂತಕ್ಕೆ ಮುಟ್ಟಿಸ್ಬೇಕು ಅಂತ ನಾನು ಆಶೆ ವ್ಯಕ್ತಪಡಿಸ್ತೀನಿ.
ಹ್ಞೂ ಓಕೆ ಸೂರ್ಯ ಮುಕುಂದರಾಜ್ ಅವರೇ, ರಾಮಚಂದ್ರ ಪುಟ್ಟಣ್ಣವರೇ, ಕೆ ಎಚ್ ಕುಮಾರ್ ಅವರೇ, ಮೂರು ಜನರಿಗೂ ಕೂಡ ಧನ್ಯವಾದಗಳು. ನೋಡಬೇಕು ನಾಳೆ ಕೋರ್ಟು ಶಿಕ್ಷೆ ಪ್ರಮಾಣವನ್ನು ಎಷ್ಟು ಮಾಡ್ತದೆ ಅಂತ, ಯಾಕಂದರೆ ತೀರ್ಪಂತೂ ಕೊಟ್ಟಿದೆ, ನಾಳೆ ಶಿಕ್ಷೆ ಪ್ರಮಾಣ ಎಷ್ಟು ಮಾಡ್ತದೆ ಅನ್ನೋದು ಕೂಡ ಇಲ್ಲಿ ನೋಡಬೇಕು.
ಪ್ರಮಾಣ ಎಷ್ಟು?
ಒಟ್ಟಿನಲ್ಲಿ ಕೋರ್ಟ್ ಒಂದು ಒಳ್ಳೆ ತೀರ್ಪನ್ನು ಕೊಟ್ಟಿದೆ ಅಂತ ಇವತ್ತು ರಾಜ್ಯದಾದ್ಯಂತ ಜನ ಪ್ರತಿನಿಧಿಗಳಿಂದ ಹಿಡಿದು ಜನಸಾಮಾನ್ಯರಿಗೂ ಕೂಡ ಮಾತಾಡ್ತಾ ಇದ್ದಾರೆ. ಈ ರೀತಿ ಕೊಟ್ಟಿರುವಂತಹ ತೀರ್ಪಿನಿಂದ ಇವತ್ತು ಹಣಬಲ, ಜನಬಲ, ತೋಳ್ಬಲದ ಮುಂದೆ ಜನಸಾಮಾನ್ಯರಿಗೂ ಕೂಡ ಕೋರ್ಟ್ನಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂತಹ ಒಂದು ಒಳ್ಳೆ ದೊಡ್ಡ ಸಂದೇಶ ಇವತ್ತು ದೇಶದಾದ್ಯಂತ, ವಿಶ್ವದಾದ್ಯಂತ ಪಸರಿಸಿದೆ ಅಂತ.
ಭರವಸೆ ಮತ್ತು ಧೈರ್ಯ.